ಎಲ್ಲರಿಗೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಅಂದ್ರೆ ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ವ್ಯಕ್ತಿ ಕೆಲವೇ ವರ್ಷಗಳಲ್ಲಿ ಸ್ಟಾಕ್ ಮಾರ್ಕೆಟ್ನ ಬಿಗ್ ಬುಲ್, ಸ್ಟಾಕ್ ಮಾರ್ಕೆಟ್ನ ಅಮಿತಾಬ್ ಬಚ್ಚನ್ ಅಂತ ಅಷ್ಟೊಂದು ಹೆಸರು ಮಾಡಿದ್ದು ಹೇಗೆ? ಮತ್ತೆ ACC ಷೇರು, ಅಬ್ಬಬ್ಬ, ಕೇವಲ 200 ರೂಪಾಯಿಂದ 9,000 ರೂಪಾಯಿಗೆ, ಅಂದ್ರೆ ಸುಮಾರು 4,400% ಏರಿಕೆ. ಹೇಗೆ ಸಾಧ್ಯ ಆಯ್ತು ಇದು? ಏನಿದ್ರ ಗುಟ್ಟು?
ತುಂಬಾ ಜಾಣ್ಮೆಯಿಂದ ಬಳಸ್ಕೊಂಡ್ರು. ಮುಖ್ಯವಾಗಿ ಎರಡು ವಿಷಯಗಳು. ಒಂದು ರೆಡಿ ಫಾರ್ವರ್ಡ್ ಡೀಲ್ಸ್ ಅಥವಾ RFD, ಇನ್ನೊಂದು ಬ್ಯಾಂಕ್ ರಸೀದಿಗಳು ಅಂದ್ರೆ BR. ಆಗ ಬ್ಯಾಂಕ್ಗಳು ತಮ್ಮ ಶಾರ್ಟ್ ಟರ್ಮ್ ದುಡ್ಡುಗೋಸ್ಕರ ಒಂದು ಬ್ಯಾಂಕ್ ಇನ್ನೊಂದು ಬ್ಯಾಂಕ್ ಹತ್ರ ಸಾಲ ತಗೋಬೇಕಾದ್ರೆ ಗವರ್ಮೆಂಟ್ ಬಾಂಡ್ಸ್ ಬದಲು ಈ ಬ್ಯಾಂಕ್ ರಸೀದಿಗಳನ್ನಷ್ಟೇ ಕೊಟ್ಟು ತಗೊಳ್ತಿದ್ದು. ಅಂದ್ರೆ ಭೌತಿಕವಾಗಿ ಬಾಂಡ್ಸ್ ಮೂವ್ ಆಗ್ತಿರ್ಲಿಲ್ಲ, ಬರೀ ರಸೀದಿಗಳಷ್ಟೇ. ಇದು ಆಕ್ಚುಲಿ ಒಂದು ನಂಬಿಕೆ ಮೇಲೆ ನಡೀತಿದ್ದ ಸಿಸ್ಟಮ್.
ಓ, ಹಾಗಾದರೆ ಈ BR system ಇದೇ ಅವರ ಮುಖ್ಯ ಅಸ್ತ್ರ ಆಯ್ತಾ?
ಹೌದು, ಖಂಡಿತ. ಅದೇ ಕೀ ಪಾಯಿಂಟ್. ಮೆಹ್ತಾ ಅವರು ಕೆಲವು ದೊಡ್ಡ ಬ್ಯಾಂಕ್ಗಳ, ಅಂದ್ರೆ SBI, NHB, ಅಲ್ಲಿನ ಕೆಲವು ಅಧಿಕಾರಿಗಳ ಸಹಾಯದಿಂದ ಹಿಂದ್ಗಡೆ ಯಾವ ಸರ್ಕಾರಿ ಬಾಂಡ್ಗಳ ಸಪೋರ್ಟೇ ಇಲ್ದಂತೆ ನಕಲಿ BRಗಳನ್ನ ಸೃಷ್ಟಿ ಮಾಡಿದ್ರು. ಆ ನಕಲಿ ರಸೀದಿಗಳನ್ನ ಬೇರೆ ಬ್ಯಾಂಕ್ಗಳಲ್ಲಿ ಇಟ್ಟು ಸಾವಿರಾರು ಕೋಟಿ ರೂಪಾಯಿಗಳಷ್ಟು ಹಣ ಪಡೆದ್ರು. ಇನ್ನು ಮುಖ್ಯವಾದ ಏನಾಯ್ತು ಅಂದ್ರೆ, ಬ್ಯಾಂಕ್ಗಳು ರೂಲ್ಸ್ ಬ್ರೇಕ್ ಮಾಡಿ ಆ ಹಣವನ್ನ ನೇರವಾಗಿ ಮೆಹ್ತಾ ಅವರ ಪರ್ಸನಲ್ ಅಕೌಂಟ್ಗೆ ಹಾಕ್ತಿದ್ವು. ಇದು ಈ ವಂಚನೆಗೆ ದೊಡ್ಡ ಹೆಲ್ಪ್ ಆಯ್ತು.
ಓಕೆ, ಆ ಹಣ ಎಲ್ಲ ಡೈರೆಕ್ಟಾಗಿ ಶೇರ್ ಮಾರ್ಕೆಟ್ಗೆ ಬಂತು ಅಲ್ವಾ? ಆಗ ಅವರು ರಿಪ್ಲೇಸ್ಮೆಂಟ್ ಕಾಸ್ಟ್ ಥಿಯರಿ ಅಂತ ಒಂದು ವಾದ ಇಟ್ಟಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ. ಅದು ಒಂಥರ ಚಾಣಾಕ್ಷವಾದನೆಯೇ ಸರಿ. ಅದರ ಬೇಸಿಕ್ ಐಡಿಯಾ ಏನಂದ್ರೆ, ಒಂದು ದೊಡ್ಡ ಕಂಪನಿ, ತುಂಬಾ ವರ್ಷಗಳಿಂದ ಇರೋ ಕಂಪನಿಯನ್ನ ಈಗ ಹೊಸದಾಗಿ ಕಟ್ಟಬೇಕು ಅಂದ್ರೆ ಎಷ್ಟು ಖರ್ಚಾಗುತ್ತೋ ಅದಕ್ಕೆ ಹೋಲಿಸಿದ್ರೆ ಆ ಕಂಪನಿಯ ಶೇರ್ಗಳ ಮಾರ್ಕೆಟ್ ವ್ಯಾಲ್ಯೂ ತುಂಬಾ ಅಂದ್ರೆ ತುಂಬಾನೇ ಕಮ್ಮಿ ಇದೆ. ಹಾಗಾಗಿ ಈ ಶೇರ್ಗಳು ಅಂಡರ್ ವ್ಯಾಲ್ಯೂಡ್, ಇವುಗಳ ಬೆಲೆ ಜಾಸ್ತಿ ಆಗ್ಲೇಬೇಕು ಅಂತ ವಾದಿಸಿದ್ರು. ಇದು ಆ ಟೈಮಲ್ಲಿ ಹೊಸ ಹೂಡಿಕೆದಾರರಿಗೆಲ್ಲ ಬಹಳ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು. ಸೊ ಇದು ಅವರು ಟಾರ್ಗೆಟ್ ಮಾಡಿದ ಶೇರ್ಗಳ ಬೆಲೆಗಳನ್ನ ಕೃತಕವಾಗಿ ಮೇಲೆ ತಳ್ಳೋಕೆ ಸಹಾಯ ಮಾಡ್ತು.
ಅದೇ ಟೈಮಲ್ಲಿ ಅವರ ಲೈಫ್ ಸ್ಟೈಲ್, ಅಬ್ಬಾ, ಅದು ಕೂಡ ದೊಡ್ಡ ಸುದ್ದಿಯಾಗಿತ್ತಲ್ವಾ? ವರ್ಲಿಯಲ್ಲಿ ಆ sea facing penthouse, 15,000 square feet mini golf course ಬೇರೆ, ಮತ್ತೆ ಆ ಲೆಕ್ಸಸ್ ಕಾರು, ಹೊಚ್ಚ ಹೊಸ ಇಂಪೋರ್ಟೆಡ್ ಕಾರು, ಬಹುಶಃ ಇಂಡಿಯಾಗೆ ಬಂದ ಮೊದಲ ಲೆಕ್ಸಸ್ ಅನ್ಸುತ್ತೆ ಅದು.
ಇದೆಲ್ಲ ಅವರ ಬಿಗ್ ಬುಲ್ ಇಮೇಜ್ಗೆ ಇನ್ನೂ ಬಣ್ಣ ಕೊಡ್ತು.
ಹೌದು. ಈ ಕೃತಕ ಏರಿಕೆ ಮತ್ತೆ ಈ ಐಷಾರಾಮಿ ಜೀವನ, ಇದೆಲ್ಲ ಸೇರಿ ಮಾರುಕಟ್ಟೆಯಲ್ಲಿ ಏನೋ ಸರಿ ಇಲ್ಲ ಅನ್ನೋದಕ್ಕೆ ಸ್ಪಷ್ಟ ಸೂಚನೆ ಕೊಡ್ತಿತ್ತು. ಅದನ್ನೇ ಸರಿಯಾಗಿ ಪತ್ರಕರ್ತೆ ಸುಚೇತಾ ದಲಾಲ್ ಅವರು ಏಪ್ರಿಲ್ 1992ರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಪೇಪರಲ್ಲಿ ಎಕ್ಸ್ಪೋಸ್ ಮಾಡಿದ್ದು. ಎಸ್ಬಿಐನಲ್ಲಿ ಸುಮಾರು 500 ಕೋಟಿ ರೂಪಾಯಿಗಳಷ್ಟು ಸೆಕ್ಯೂರಿಟೀಸ್ ಕಾಣಿಸ್ತಿಲ್ಲ ಅನ್ನೋದನ್ನ ಅವ್ರು ರಿಪೋರ್ಟ್ ಮಾಡಿದ್ರು. ಅದೇ ಹಗರಣದ ಮೊದಲ ತುದಿ ಸಿಕ್ಕಿದ್ದು.
ಆ ರಿಪೋರ್ಟ್ ಬಂದ ಏನಾಯ್ತು? ಮಾರ್ಕೆಟ್ ಕುಸಿತ ಹೇಗಿತ್ತದು?
ಅದು ನಿಜವಾಗ್ಲೂ ದೊಡ್ಡ ಆಘಾತ. ಆ ಸುದ್ದಿ ಹೊರಗ್ ಬರ್ತಿದ್ದಂಗೆನೆ ಶೇರ್ ಮಾರ್ಕೆಟ್ ತೀವ್ರವಾಗಿ ಕುಸಿತು. ಸೆನ್ಸೆಕ್ಸ್ ಸುಮಾರು 4,500 ಪಾಯಿಂಟ್ಸಿಂದ ಡೈರೆಕ್ಟಾಗಿ 2,500ಕ್ಕೆ ಇಳೀತು. ಅಂದ್ರೆ ಸುಮಾರು 43% ಕ್ರ್ಯಾಶ್. ಸಾವಿರಾರು ಕೋಟಿ ರೂಪಾಯಿ ಹೂಡಿಕೆದಾರರ ದುಡ್ಡು ಕೆಲವೇ ದಿನಗಳಲ್ಲಿ ಹೋಯ್ತು. ಸಣ್ಣ ಪುಟ್ಟ ಇನ್ವೆಸ್ಟರ್ಸ್, ಲಕ್ಷಾಂತರ ಜನ ಒಂಥರ ಬೀದಿಗ್ ಬಂದ್ರು.
ಇದರ ಎಫೆಕ್ಟ್ ಬರೀ ಮಾರ್ಕೆಟ್ ಮೇಲೆ ಅಷ್ಟೇ ಇರ್ಲಿಲ್ವಾ? ರೆಗ್ಯುಲೇಟರ್ಸ್ ಎಲ್ಲ ಎಚ್ಚೆತ್ಕೊಂಡ್ರು?
ಖಂಡಿತವಾಗ್ಲೂ. ಆರ್ಬಿಐ, ಗವರ್ಮೆಂಟ್ ಎಲ್ಲರೂ ತಕ್ಷಣ ಆಕ್ಷನ್ ತಗೊಂಡ್ರು ಈ ಸ್ಕ್ಯಾಮ್ ಆದ್ಮೇಲ್ನೆ. ಸೆಬಿ, ಅಂದ್ರೆ Securities and Exchange Board of India, ಅದಕ್ಕೆ 1992ರಲ್ಲಿ ಶಾಸನಬದ್ಧ ಅಧಿಕಾರ ಕೊಟ್ಟು ಸ್ಟ್ರಾಂಗ್ ಮಾಡಿದ್ದು. ಬ್ಯಾಂಕಿಂಗ್, ಶೇರ್ ಮಾರ್ಕೆಟ್ ರೂಲ್ಸ್ ಎಲ್ಲವನ್ನೂ, ವಿಶೇಷವಾಗಿ ಈ ಬಿಆರ್ಆರ್ಎಫ್ ಡೀಲ್ಸ್ಗೆ ಸಂಬಂಧಪಟ್ಟ ಹಾಗೆ ತುಂಬಾ ಸ್ಟ್ರಿಕ್ಟ್ ಮಾಡಿದ್ರು, ಪಾರದರ್ಶಕತೆ ತರೋಕೆ ಪ್ರಯತ್ನ ಪಟ್ರು. ಆಮೇಲೆ ಎಲೆಕ್ಟ್ರಾನಿಕ್ ಟ್ರೇಡಿಂಗ್ ಸಿಸ್ಟಮ್ ಬರೋಕ್ಕೂ ಇದು ಒಂದು ಮುಖ್ಯ ಕಾರಣ ಆಯ್ತು.
ಸರಿ, ಮೆಹ್ತಾ ಅವರ ಕಥೆ ಕೊನೆಗೇನಾಯ್ತು?
ಹರ್ಷದ್ ಮೆಹ್ತಾ ಮತ್ತೆ ಅವರ ಸಹೋದರರ ಮೇಲೆ ಸುಮಾರು 70ಕ್ಕೂ ಹೆಚ್ಚು ಕೇಸ್ ಹಾಕಿದ್ರು, ಕ್ರಿಮಿನಲ್, ಸಿವಿಲ್ ಎಲ್ಲ ಸೇರಿ. 1992 ನವೆಂಬರಲ್ಲಿ ಅವರನ್ನ ಅರೆಸ್ಟ್ ಮಾಡಿದ್ರು ಸಿಬಿಐನವರು. ಆಮೇಲೆ ಸುಮಾರು 9 ವರ್ಷ ಕೋರ್ಟ್ ಕೇಸ್ ನಡೀತು. ಕೊನೆಗೆ ಡಿಸೆಂಬರ್ 31, 2001 ಅವತ್ತು ಥಾಣೆ ಜೈಲ್ನಲ್ಲಿದ್ದಾಗ ಅವರಿಗೆ ಎದೆ ನೋವು ಕಾಣಿಸ್ಕೊಂಡು ಆಸ್ಪತ್ರೆಯಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ತೀರ್ಕೊಂಡ್ರು. ಆಗ ಅವರಿಗೆ 47 ವರ್ಷ. ಅವರು ತೀರ್ಕೊಂಡಾಗ್ಲೂ ಅವರ ಮೇಲಿದ್ದ ಹೆಚ್ಚಿನ ಕೇಸ್ಗಳು ಇನ್ನೂ ಇತ್ಯರ್ಥ ಆಗಿರ್ಲಿಲ್ಲ. ಕೇವಲ ನಾಲ್ಕರಲ್ಲಿ ಮಾತ್ರ ಶಿಕ್ಷೆಯಾಗಿತ್ತು.
ಹಾಗಾದ್ರೆ ಇವತ್ತಿಗೂ ಈ ಪ್ರಶ್ನೆ ಇದೆ ಅಲ್ವಾ? ಹರ್ಷದ್ ಮೆಹ್ತಾ ಒಬ್ಬ ವಂಚಕನ ಅಥವಾ ಅಂದಿನ ಸಿಸ್ಟಮ್ನಲ್ಲಿದ್ದ ಲೂಪ್ ಹೋಲ್ಸ್ಗಳನ್ನ ಬಳಸ್ಕೊಂಡ ಒಬ್ಬ ತುಂಬಾ ಬುದ್ಧಿವಂತ ವ್ಯಕ್ತಿನ? ಅವರೇ ಹೇಳಿದ ಹಾಗೆ ಇದು ಒಬ್ಬ ವ್ಯಕ್ತಿಯ ಸ್ಕ್ಯಾಮ್ ಅಲ್ಲ, ಸಿಸ್ಟಮ್ನಲ್ಲೇ ಪ್ರಾಬ್ಲಮ್ ಇತ್ತು, ಆರ್ಬಿಐಗೆ ಗೊತ್ತಿದ್ರೂ ಯಾಕೆ ಸುಮ್ಮನಿದ್ರು ಅನ್ನೋದು ಅವರ ವಾದವಾಗಿತ್ತು.
ಈ ಹಗರಣದಿಂದ ನಾವು ಕಲಿಯೋ ಪಾಠ ಏನು ಅಂದ್ರೆ, ಯಾವುದೇ ಫೈನಾನ್ಷಿಯಲ್ ಸಿಸ್ಟಮ್ನಲ್ಲಿ ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಮತ್ತೆ ಸ್ಟ್ರಿಕ್ಟ್ ಆದ ರೆಗ್ಯುಲೇಷನ್ ಎಷ್ಟು ಮುಖ್ಯ ಅನ್ನೋದು. ಸೆಬಿನ ಸ್ಟ್ರಾಂಗ್ ಮಾಡಿದ್ದು, ಕಂಪ್ಯೂಟರೈಸ್ಡ್ ಟ್ರೇಡಿಂಗ್, ಹೊಸ ರೂಲ್ಸ್, ಇದೆಲ್ಲ ಈ ಸ್ಕ್ಯಾಮ್ನ ನೇರ ಪರಿಣಾಮಗಳು.
ಆದ್ರೆ ಟೆಕ್ನಾಲಜಿ ಬದಲಾದ ಹಾಗೆ, ಮಾರ್ಕೆಟ್ಸ್ ಹೊಸ ರೂಪ ಪಡ್ಕೊಂಡ ಹಾಗೆ ಹೊಸ ತರಹದ ರಿಸ್ಕ್ಗಳು ಇದ್ದೇ ಇರ್ತವೆ. ಸೊ ನಾವು ಯಾವಾಗಲೂ ಜಾಗರೂಕರಾಗಿರ್ಬೇಕು.
ಹರ್ಷದ್ ಮೆಹ್ತಾ ಅವರ ಕಥೆ ನಿಜಕ್ಕೂ ಒಂಥರ ರೋಚಕ ಅಧ್ಯಯನೇ ಸರಿ. ವ್ಯಕ್ತಿಯ ಅತಿಯಾದ ಆಸೆ, ಸಿಸ್ಟಮ್ನ ದೌರ್ಬಲ್ಯಗಳು, ಹಣಕಾಸು ಜಗತ್ತಿನ ರಿಸ್ಕ್ಗಳು ಎಲ್ಲದಕ್ಕೂ ಒಂದು ಎಚ್ಚರಿಕೆ ಗಂಟೆ ಇದು. ಒಬ್ಬ ವ್ಯಕ್ತಿ ಮಾಡಿದ ಕೆಲಸಗಳು ಇಡೀ ದೇಶದ ಎಕಾನಮಿ ಮೇಲೆ, ಲಕ್ಷಾಂತರ ಜನರ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಅವರು ಜನಸಾಮಾನ್ಯರಲ್ಲಿ ಶೇರ್ ಮಾರ್ಕೆಟ್ ಬಗ್ಗೆ ಒಂದು ಕುತೂಹಲ ಮೂಡಿಸಿದ್ದು ನಿಜ ಇರ್ಬೋದು, ಆದರೆ ಆ ದಾರಿ ಸರಿಯಿರಲಿಲ್ಲ. ಇದು ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ. ಅಂದಿನ ತಪ್ಪುಗಳನ್ನು ಸರಿಪಡಿಸಿದೀವಿ ಅನ್ಕೊಂಡ್ರು ಇವತ್ತಿನ ಈ ಕಾಂಪ್ಲೆಕ್ಸ್ ಫೈನಾನ್ಷಿಯಲ್ ವರ್ಲ್ಡ್ನಲ್ಲಿ ನಮಗೆ ಇನ್ನೂ ಗೊತ್ತಿಲ್ಲದ ಬೇರೆ ಯಾವ ರೀತಿ ಸಿಸ್ಟಮಿಕ್ ರಿಸ್ಕ್ಗಳು ಅಡಗಿರಬಹುದು, ಯೋಚಿಸಬೇಕಾದ ವಿಷಯ.